ಇವ ನಡ ಯಾಕೆ ಭಾಳ ಸಕತ್ತೈತಿವ, ಯಾಕಂತ ಗೊತ್ತಾಗವಲ್ದು. ಕರ್ಚಿಕಾಯಿ ಕೊಟ್ಟಾರ ಶೋಭಿ. ಹ್ಞೂ ಕರ್ಚಿಕಾಯಿ ತಿಂತೀನಿ. ಸಂಗೀತ, ಇವನ್ ಕರ್ಚಿಕಾಯಿ ತಗೊಂಡು ಹೋಗಿ ಒಳಗಿಡು. ಹಂಗ ಅವ್ವ ಚುರ್ಮರಿ ಖಾರ ಹಚ್ಚಿಟ್ಟ ಅಲ್ಲ, ಹ್ಞೂ ಅವನ ಸಾಕೊಂಡು ಒಂದು ಎರಡು ಕರ್ಚಿಕಾಯಿ ತೊಗೊಂಬಾ. ಹೋಗ ನಮ್ಮವ್ವ, ನನಗೆ ಯಾಕ ಒಂಥರ ಹೊಟ್ಟೆ ನುಸ್ದಂಗ ಆಗತೈತಿವ, ಅಲ್ಲ ನಡ ನುಸ್ದಂಗ ಆಗತೈತಿ. ಕೂಸ್ ತಿರ್ಗಾಕ ಹಂಗತಿ ಆಗತ್ತ, ಏನು ಆಗಂಗಿಲ್ಲ. ಇಟ್ಲವು ಅದ ಹೆಂಗ ಇದು ಹೆರಿಗೆ ಆಗತ್ತ, ಏನೂ ಆಗಂಗಿಲ್ಲ. ಹೋಗು, ಒಂದಿಷ್ಟು ಚುಮರಿ ತರು. ಹೆಣ್ಮಕ್ಳು ಒಂದಿಟ್ಟು ಅಡ್ಡಾಡ್ಬೇಕು ಹೊಟ್ಲಿದ್ದಾಗ, ನಾಯಕಂತಿ ನೀನು ಅಲ್ಲನ ಎಷ್ಟು ಅಡ್ಡಾಡ್ತಿ ಅಷ್ಟು ಚಲೋ ಹೊಟ್ಲಿದ್ದಾಗ ಅಂದ್ರೆ ಹೆರಿಗೆ ಸರಳ ಆಗತ್ತೆ. ಹ್ಞೂ ನಾವ ಶಿವ ಯವ್ವ, ನನ್ನ ಕೈಲಿ ಆಗಂಗಿಲ್ಲ ಬೇ, ನೀನ ಹೋಗಿ ಹಾಕೊಂಡ್ ತಿನ್ನೋಗುವ. ಹ್ಞೂ ಉಪವಾಸ ಅದೀನಿ, ಒಂದಿವ್ಸ ಹಾಕಿ ಕೊಡ್ತಾಳ ಅಂದ್ರೆ ನಾ ಯಾಕಂದ್ಲು.
ಬೇ ಸಕ್ಕುಬಾಯಿ ಅತ್ತಿ, ಸಕ್ಕುಬಾಯಿ ಅತ್ತಿ,
ಏನ್ಲೇ ಕರಿಪಿ?
ಕಲ್ಲಮ್ಮನ ಮೊಮ್ಮಗಳು ದೊಡ್ಡಕ್ಕಿಗಳಲ್ಲ ಎಬ್ಸಾಕ ಹೊಂಟಾರಂತ, ಅದಕ್ಕ ನೀನು ಬರ್ತೀಯನ್ನ ಅಂತೇಳಿ ಅಂತ ಅಂದ್ಲು. ಬಂದ್ರ ಕರ್ಕೊಂಡ ಬಂದ್ಬಿಡು ಅಂತ ಅಂದ್ಲು.
ಹ್ಮ್ ಹೌದನ? ಅಯ್ಯೋ ಹೋಗೇ ಬರ್ತೀನಿ ತಗೋ, ಮನ್ಯಾಗ ಕುಂತಾರ ಏನೈತೆ ಖಾಲಿ. ಹ್ಞೂ ಸರಿ, ನೀ ಮುಂದಕ್ಕೆ ಹೋಗಲೇ, ಬೇರೆ ಸೀರೆ ಉಟ್ಕೊಂಡ್ ಬರ್ತೀನಿ ಹೋಗು.
ನಿಂದ್ರ ಬ್ಯಾಡ ಬೇ, ನೀ ಬಾ.
ಅಯ್ಯ ಹೋಗಲೇ ಕರಿಪಿ, ಬರ್ತೀನಿ. ಸಂಗೀತವ, ಇವನ್ನ ಕಡೆ ಒಳಗಿಡು, ನಾನು ಅದು ಒಂದಿಟ ಹುಡುಗಿನ ಎಬ್ಸಾಕ ಹೊಂಟ್ರಂತ ಹೋಗಿ ಬರ್ತೀನಿ. ಯವ್ವ ನೀ ಹೋಗ್ಬೇಡ ಬೇ, ಯಾಕ ಒಂದು ನಮೂನಿ ತ್ರಾಸನ ಹಾಕತ್ತದ ಬೇಯವ್ವ, ಬಿಟ್ಟು ಬಿಡು ಬೇಯವ್ವ, ಹೋಗ್ಬೇಡ. ಅಯ್ಯೋ ಕೂಸ್ ತಿರ್ಗಾಕ ಹಂಗತಿ ಆಗತ್ತ, ನಿನಗೇನು ಆಗಿಲ್ಲ. ಮತ್ತು ಅವರು ನಡ್ಕೊಂಡಾರ ಮತ್ ನೋಡು, ಮೊನ್ನೆ ನಿನಗ ಕೂಸ ಅದು ಮಾಡಿದ್ರು, ಈಗ ನಾವು ಹೋಗ್ಲಿಕ್ಕಂದ್ರೆ ಹೆಂಗಾಗತ್ತ? ನಾವು ಹೋಗಿ ಬರ್ತೀನಿ, ಏನೂ ಆಗಂಗಿಲ್ಲ ತಗೋ. ಮನ್ಯಾಗ ಅಮ್ಮನೂ ಇಲ್ಲ, ಆಕಿ ಲಗ್ನಕ್ಕೆ ಹೋದ್ಲು. ನೀ ನೋಡಿದ್ರ ನೀನು ಒಂದು ಕಾರ್ಯಕ್ರಮಕ್ಕೆ ಹೊಂಟಿ, ದೊಡ್ಡ ಅತ್ತಿನೂ ಆಕಿ ತವ್ರ ಮನೆಗೆ ಹೋಗ್ಯಾಳ. ಮನ್ಯಾಗ ನಾನು ಒಬ್ಬಾಕಿನ ಹೆಂಗೆ ಬಿಟ್ಟು ಹೋಗಿ ಬೇ ಇಂಥ ಪರಿಸ್ಥಿತಿಯಾಗ? ನೀಲಾದ ನೋಡ್ಕೊಂತಾವ ಗೀನ, ನಾವೇನು ಅಲ್ಲೇನು ವಸ್ತಿ ಇರ್ತೀವನ, ಹಿಂಗೆ ಹೋಯ್ಕಿವ ಅದು ಎಬಸಿಂದ ಊಟ ಗೀಟ ಮಾಡ್ಕೊಂಡು ಹೊಳೆ ಬಂದ್ಬಿಡ್ತೀವಂತ. ಏನು ಒಂದು ನಾಲ್ಕೈದು ತಾಸು ಹ್ಞೂ ಹೊಳೆ ಬಂದ್ಬಿಡ್ತೀವಿ, ಅಟ್ರ ಏನಾಗತ್ತ? ಏನೂ ಆಗಂಗಿಲ್ಲ, ಸುಮ್ಮನೆ ಇರು. ಹ್ಞೂ ಚೈನಿ ನೋಡಿಕಿದು ಗಂಡ ಇನ್ನೂ ಸೈ ಸೈ ಅಂದ್ರೆ ಎಲ್ಲಿ ಹೋಗಿದ್ಲ ನಾನು ಸಾಣಿಗೆ ತಗೊಂಡು ಇನ್ನೀಕಿನ ಮಾತಾಡ್ಸಂಗಿಲ್ಲ. ಹ್ಞೂ ಕೈ ತುಂಬ ಬಿಳಿ ಇಟ್ಟು ಅಡ್ಯಾಡ್ತಾ. ನೀಲವ, ನಾ ಒಂದಿಟ್ಟು ಊರಿಗೆ ಹೋಗ್ಬರ್ತೀನಿ, ಹುಡುಗಿ ಹುಷಾರು ನೋಡು. ಯವ್ವ ನೀವು ಹೋಗ್ಬೇಡ ಬೇ, ನಂಗೆ ಯಾಕೋ ಹೊಟ್ಟೆ ನುಸಕತ್ತೈತಿ ಬೇ ಯವ್ವ, ಹೋಗ್ಬೇಡ ಬೇ. ಏನೂ ಆಗಂಗಿಲ್ಲ, ಆಯ್ತು ಕಾಟಕ್ಕೆ ಇದು ಮಾಡ್ಕೊಂತ. ಏ ನೀಲವ, ಆಕೆ ಹೊಟ್ಟೆ ನುಸಕತ್ತದಂತ ಒಂದಿಟ್ಟು ಲಿಂಬು ಸೋಡಾ ಮಾಡ್ಕೊಡು.
ಅಲ್ಚಿಗವ, ಇಂಥ ತ್ರಾಸ್ನ್ಯಾಗ ನೀನು ಹೋಗ್ಬೇಕ, ಬಿಟ್ಟು ಬಿಡು, ಯಾಕ ಭಾಳ ತ್ರಾಸ ಮಾಡ್ಕೊಳಕತ್ತಾಳ.
ಹಾಗ ಹಾಗ ಹೊಟ್ಟೆ ನುಸತ್ತ ಅಂತ ಹೇಳ್ತತಿ, ಈಕೆ ಸಂಬಂಧ ನಾನು ಹೋಗುದು ಬಿಡ್ಲೇನ? ಏ ಹೋಗ್ಬರ್ತೀನಿ ತಗೋ. ಹೋಗ್ಬೇಡ ಅಂದ್ರು ಹೊಂಟ ಎತ್ತಿ, ನನ್ನ ಹೊಟ್ಟೆ ಯಾಕೆ ಭಾಳ ನುಸಕತ್ತೈತವ್ವ.
ಲಿಂಬು ಸೋಡಾ ಮಾಡ್ಕೊಂಬರ್ತೀನಿ ತಡಿ.
ಇಲ್ಲ ಎತ್ತಿ, ನನ್ನ ಹೊಟ್ಟೆ ಯಾಕೆ ತಳಗ ಭಾಳ ನುಸಕತ್ತೈತೆ ಎತ್ತಿ, ಮುಂಜಾನಿಂದ ನುಸಕತ್ತೈತಿ. ಅಮ್ಮಗೂ ಹೇಳಿದೆ, ಆಕಿನೂ ದಾದ್ ಮಾಡಲಿಲ್ಲ. ಹ್ಞೂ ಅವು ಹೇಳಿದ್ರ ಆಕಿನೂ ದಾದ್ ಮಾಡ್ಲಾರ್ದ ಹೋದ್ಲು. ಎತ್ತಿ ನನಗೆ ತಡ್ಕೊಳಕ್ಕಾಗವಲ್ದ ನೋವು.
ಏ ದೇವ್ರ, ಇದೊಳೆ ತಗಲ್ ಬಂತಲ್ಲಿ. ಹಾಂ, ಎಲ್ಲಿ ಹೆರಿಗೆ ನೋವು ಚಲೋ ಆಗ್ಯಾವ ಏನು ನಿನಗೆ? ಅಲ್ಲ, ಏನ ಹೊಟ್ಟೆ ಮ್ಯಾಗ ನುಸಕತ್ತ ತಳ ನುಸಕತ್ತ ಹೊಟ್ಟೆ?
ಎತ್ತಿ ತಳಗ ಹೊಟ್ಟೆ ನುಸಕತ್ತೈತಿ, ಹಿಂದೆ ನಡ ನುಸಕತ್ತೈತವ, ಯಾರು ದಾನ ಮಾಡವಲ್ರು.
ಅಯ್ಯೋ ಶಿವನ, ಎಲ್ಲಿ ಈ ಹೆರಿಗೆ ನೋವು ಬಂತ ನೀವ? ತಡಿ, ಆಕಿ ಸುಸುಲಮ್ಮನ ಕರ್ಕೊಂಬರ್ತೀನಿ ತಡಿ. ಇಂಥ ಹೊತ್ನ್ಯಾಗ ನಿಮ್ಮ ಅವನ ಹೋದ್ಲವ ಬಿಟ್ಟು.
ಎತ್ತಿ ಬರ ಬರ್ತಾ ಬ್ಯಾನಿ ಭಾಳ ಆಗತೈತಿ ಎತ್ತಿ.
ಅಯ್ಯೋ ಶಿವನ, ನಿಮ್ಮ ಅವ್ವ ನೋಡಿದ್ರೆ ಬ್ಯಾಡನ್ನು ಕಲಿ ಹೋದ್ಲು. ಯವ್ವ, ಮನ್ಯಾಗ ನಾನು ಒಬ್ಬಾಕಿ ಅದೀನಿ, ಕೈ ಕಾಲಾಡವಲ್ದಲ್ಲ, ಏನು ಮಾಡ್ಲಿ ಯವ್ವ ನಾನು? ಹ್ಞೂ ಈಕೆ ಅಕ್ಕ ಬೇರೆ ಮನ್ಯಾಗಿಲ್ಲ, ಏನು ಮಾಡಲಿ? ಯವ್ವ, ಒಂದಿಟ ಸಮಾಧಾನ ಮಾಡ್ಕೊ. ನಾನು ಪಾರಿನ ಕರ್ಕೊಂಡು, ನಾನು ಅಷ್ಟು ಧೈರ್ಯದಕ್ಕೆಲ್ಲ ಪಾರಿ ಕರ್ಕೊಂಬರ್ತೀನಿ. ಹಂಗ ಸುಶೀಲಮ್ಮನ ಕರ್ಕೊಂಬರ್ತೀನಿ. ಅಯ್ಯೋ ಗಾ, ಇಲ್ಲೇ ಕುಂದ್ರ.
ಯಪ್ಪ, ಇವತ್ತಂಕ್ರು ಕರೆ ಹೇಳ್ತೀನಿ ಮೀನಾಕ್ಷಿ, ಗಣ ಬ್ಯಾಸರ ಆಗ್ಬಿಟ್ಟತ್ ನೋಡು. ಆ ನಿದ್ದೆ ಬಂದ್ಬಿಟ್ಟತ್ ನನಗ. ಇವತ್ತಿಟ್ಟು ವ್ಯಾಪಾರ ಆಗಿತ್ ನೋಡು, ಇವನ್ ರೊಕ್ಕ ತೆಗ್ದಿಡು.
ಇವತ್ತ ಹ್ಞೂ ವ್ಯಾಪಾರ ಚಲೋ ಆಗೈತಾ?
ಒಬ್ರು ಮದ್ವಿದು ರೇಷನ್ ಮಾಡಕ್ ಬಂದಿದ್ರು, ಅವ್ರು ರೋಕ ರೊಕ್ಕ ಕೊಟ್ಟ ಹೋದ್ರು. ಹಿಂಗಾಗಿ ಇವತ್ತಿಂದ ಲಾಭನ ಅದು ಏನ ಏನ ನಿನ್ನ ಮಕ ನೋಡ್ಕೊಂಡು ಹೋದ್ನಿ ಅಂದ್ರೆ ನನ್ನ ಲಾಭನ ನೋಡು. ಇವನ್ನ ರೊಕ್ಕ ತೆಗೆದಿಡು. ಹ್ಮ್, ಭಾಳ ಬಳಸಾಡೋದು ಬೇಡ.
ಈಗ ನೋಡು, ಕೈಯಾಗ ರೊಕ್ಕ ಇದ್ರ ಇರಂಗಿಲ್ಲ. ಒಂದಿಷ್ಟು ರೊಕ್ಕನ ಪಿಗ್ನಿ ತುಂಬುನು, ಒಂದಿಷ್ಟು ಪೋಸ್ಟ್ ಆಫೀಸ್ನಾಗ ಆಡಿ ಮಾಡಿಬಿಡುನಂತ. ಒಂದ್ ಐದು ವರ್ಷಕ್ಕೆ ಆಡಿ ಮಾಡಿದ್ವಿ ಅಂದ್ರ ಹ್ಮ್ ಏನೋ ಒಂದು ಆಗುತ್ತಲ್ಲ, ಹೌದಿಲ್ಲ?
ಏನಿಲ್ಲ, ಸುಮ್ಮನೆ ಇನ್ನೊಂದ್ ಜಾಗ ತಗೊಂಡ್ ಇಟ್ಕೊಂಡ್ಬಿಡೋನು. ಈಗ ವಯಸ್ಸೈತಿ, ವಯಸ್ಸಿದ್ದಾಗ ದುಡ್ಕೊಂಡು ಕಡಿಗೆ ಆಗ್ಬಿಡುದು.
ಹೌದು, ಆಟ ಮಾಡೋಣ ತಗೋ. ನಿನ್ನ ಹತ್ರ ಒಂದು ವಿಚಾರ ಮಾತಾಡ್ಬೇಕಿತ್ತು.
ಏ, ನೀನ್ ದಾರೆ ಬರೋ ಮುಂದ ಫೋನ್ ಹಚ್ಚಿದಿ, ಅದೇನ ಹೇಳ್ಬೇಕು ಹೇಳ್ಬೇಕು ಅಂತಂದಿ. ನಾನ್ ಬೇರೆ ಬೈಕ್ ಮ್ಯಾಗ ಫೋನ್ ಏನು ಹಿಡ್ಕೊಂಡು ಮಾತಾಡೋದು ಅಂತೇಳಿ ಮನಿ ಬಂದ್ ಮಾತಾಡ್ತೀನಿ ಅಂದೆ. ಏನ ಏನ್ ವಿಚಾರ, ಏನದ ಮಾತು?
ಯಪ್ಪ, ನಿಮ್ಮ ಅಕ್ಕ ನಿಮ್ಮ ಅಕ್ಕನ ಗಂಡ ಒಂದ ನೀರ ಮುಳುಗೋರಿಲ್ಲಪ್ಪ. ಹ್ಮ್ ಭಾರಿ ಚಾಲು ಅದಾರ ಅವರು.
ಅದು ನನಗೆ ಗೊತ್ತಿಲ್ಲನ. ಅವ್ರಿಬ್ರು ಪಕ್ಕನ ಅದಾರ ಹೇಳು. ಅಂದಲ್ಲಿನ ನಮ್ಮಪ್ಪ ನಮ್ಮವ್ವನ ಆ ಒಳಗ್ ಹಾಕೊಂಡು ಹ್ಮ್ ನನ್ನ ನಾಯಿಗತೆ ಹೋಗ್ಸಿದ್ರು ಅವ್ರು.
ಅವರು ಬೇಕಂತ ನಿನ್ನ ಮನೆ ಬಿಟ್ಟು ಹೋಗುವಂಗ್ ಮಾಡಿದ್ರು. ಈಗನು ಅವ್ರದ್ದು ಪ್ಲಾನ್ ಏನ್ ಹಾಕೊಂಬಂದಾರ ಗೊತ್ತನ? ನನ್ನ ನಿನ್ನ ಹೊತ್ತಾಳ ಮಾಡುದು ನಿಮ್ಮಪ್ಪ ನಿಮ್ಮವನ ಮುಂದ ಮಾಡಿ ಅವರು ಇನ್ನು ಜೀವನ ಪರ್ಯಂತ ನಮ್ಮಿಬ್ರು ನೆನ್ಸುವಂಗಿಲ್ಲ, ಹಂಗತಿ ಮಾಡಿ ಕರ್ಕೊಂಡು ಹೋಗಾರ ನೋಡು. ಆಸ್ತಿ ಆಸ್ತಿ ಬರ್ತತಲ್ಲ, ಅದಕ್ಕಿಷ್ಟೆಲ್ಲ ನಾಟಕ ಮಾಡಕತ್ತಾರ ಅವರು.
ಅಯ್ಯೋ, ಹಾಳಾಕ್ ಹೋಗ್ಲಿ ಬಿಡ, ಆಸ್ತಿಗೆ ಬೆಂಕಿ ಹಚ್ಚಲಿ, ಅವ್ರು ತಗೊಂಡ್ ತಿನ್ ಸಾಯೋಲ್ರ.
ತೆಲಿಗಿಲಿ ಕೆಟ್ಟತನ ಯಾಕ? ನಮ್ಮ ಆಸ್ತಿ ನಾವ್ಯಾಕೆ ಬಿಡ್ಬೇಕು? ಅದು ನಿನ್ನ ಪಾಲಿನ ಆಸ್ತಿ, ನೀ ಯಾಕೆ ಬಿಡ್ತಿ ಅಂತೀನಿ ನಾನು. ಹ್ಮ್ ಹ್ಮ್ ಬಿಡುವಂಗಿಲ್ಲ, ಅದು ನಮಗ ಸೇರ್ಬೇಕಾದಿದ್ದ ಆಸ್ತಿ, ಅದನ್ನೇ ಕಂಡವ್ರಿಗೆ ಬಿಡುನು. ಈಗ ನೋಡ, ನಾವು ಸುಮ್ ಬಿಟ್ವಿ ಅಂದ್ರೆ ಹಂಗ ಅವ್ರು ನಾಟಕ ಆಡ್ಕೊಂತ ಹೋಗೋರು. ಈಗ ಹಂಗ ಮಾಡುವಂಗಿಲ್ಲ. ನಾವ್ಯಾಕ ನಮ್ಮ ಅತ್ತಿ ನಮ್ಮ ಮಾವನ್ನ ಸಾಕಿಲ್ಲ, ಆ ಹೆಣ್ಮಗಳ ಮನೆ ಬಿಟ್ಟಿವಿ ಅಂತ ಅನ್ಸ್ಕೊಳೋನು, ಹಂಗ ಮಾಡೋದು ಬೇಡ. ಇನ್ಮ್ಯಾಗಿದ್ದ ಅತ್ತಿ ಮಾವ ನಮ್ ಕೂಡನೇ ಇರ್ಲಿ, ಅತ್ತಿ ಮಾವನ್ನ ಚಂದ ನೋಡ್ಕೊಳೋನು. ಹ್ಮ್ ಈಕಿನ ಅವ್ರ ಮನೆಗೆ ಕಟ್ಟೋನು. ಈಕಿ ನಾಟಕ ಹುಡ್ಕೊಂಬಂದಾಳ ನಿಮ್ಮ ಅಕ್ಕ ಹಗರ ಇಲ್ಲಿಕ್ಕಿ. ಅವ ಅಂಕ್ರು ನಿಮ್ಮ ಮಾವ ದುಡಿಯಂಗಿಲ್ಲ, ದುಃಖ ಪಡಂಗಿಲ್ಲ. ಹಾ, ಕಂಡವ್ರದ ಹರಾಮಿ ತಿನ್ಕೊಂತ ಅಡ್ಡಾಡವ.
ಏ ನಮ್ಮ ಮಾವನ್ಕಿನ್ನ ನಮ್ಮ ಅಕ್ಕನ ಬೇರ್ಕಿದಾಳ. ನಮ್ಮ ಅಕ್ಕನ ನಮ್ಮ ಮಾವ ಕಲ್ಸೋದು ಗೊತ್ತ ನಿನಗ?
ನಿಮ್ಮ ಮಾವ ಗೋಮುಖ ವ್ಯಾಘ್ರ, ನಿಮ್ಮ ಮಾವನ ಹತ್ರನ ಒಟ್ಟು ನಾಟಕ ಇರುದು ನೋಡಿಲೇ. ಇದೆಲ್ಲ ಎಲ್ಲಿ ಹುಡ್ಕೊಳತ್ ಗೊತ್ತನ? ನಿಮ್ಮ ಮಾವನ ಹತ್ರನ, ನಿಮ್ಮ ಮಾವನ ನಿಮ್ಮ ಅಕ್ಕ ಕಲಿಸ್ಕೊಡ್ತಾನ. ಇವತ್ತ ಇಬ್ರು ಗಂಡ ಹೆಂಡತಿ ನಿಂತ್ಕೊಂಡು ಮಾತಾಡೋದು ನಾನೇ ಕೇಳಿಸ್ಕೊಂಡೆ. ಬಾರಿ ಪಕ್ಕ ಅದಾರ. ಇನ್ನ ನಾವು ಹುಷಾರಾಗಿರ್ಬೇಕು ನೋಡು. ಹ್ಮ್ ಕಂಡವ್ರಿಗೆ ಯಾಕೆ ಆಸ್ತಿ ಬಿಡುನು ಸುಮ್ಕುಂದ್ರು.
ನಮ್ಮ ಮಾವನ್ ಏನೋ ಅನ್ಕೊಂಡಿದ್ದೆ, ಹ್ಮ್ ಆಸ್ತಿ ಬರ್ತತಂದ್ರ ಏನೆಲ್ಲ ಮಾಡ್ತಾರಪ್ಪ.
ನಿಮ್ಮ ಅಕ್ಕಗ ನಿಮ್ಮ ಅಕ್ಕನ ಗಂಡಗ ಸರಿಯಾದ ಪಾಠ ಕಲಿಸಿ ಅವ್ರಿಬ್ರು ಮನೆ ಬಿಟ್ಟು ಹೊರಗೆ ಹಾಕೋಣ. ನಮ್ಮ ಅತ್ತಿ ನಮ್ಮ ಮಾವನ ಹಾ ನಮ್ಮ ಮುಂದೆ ಇಟ್ಕೊಂಡು ಬಾಯಿ ಮಾಡೋಣ. ನಾಳೆಯಿಂದ ಮಾವರನ್ನ ಕರ್ಕೊಂಡು ಹೋಗಿ ನೀನು ಅಂಗಡಿಗೆ. ನನಗೊಬ್ಬ ಅವಂಗ ಇದಾಗತ್ತ ಬರ್ರಿ ಅಂತೇಳಿ ಕರ್ಕೊಂಡು ಹೋಗು. ಕರ್ಕೊಂಡು ಹೋಗಿ ಹಾ ಅವ್ರನ್ನ ಗಲ್ಲೆ ಪೆಟ್ಟಿಗೆ ಮ್ಯಾಗ ಕುಂದರ್ಸು, ನೀನು ಕೆಲಸ ಮಾಡು. ನಾನು ಇಲ್ಲಿ ಮನ್ಯಾಗ ಅತ್ತಿಯರ ಅದನ್ನೇನು ಮಾಡೋದು ಇದನ್ನೇನು ಮಾಡೋದು ಅಂತೇಳಿ ನಾನು ನಾಟಕ ಆಡ್ತೀನಿ. ಹ್ಮ್ ಇನ್ ಮಿಗಿದ್ದ ನಾವು ನಮ್ಮ ಅತ್ತಿನ ನಮ್ಮ ಮಾವನ್ನ ನಾವು ಇಟ್ಕೊಂಡು ಜೋಪಾನ ಮಾಡೋಣ. ಹಾಂ ನಾವು ಯಾಕ್ರಿ ಕಂಡಾರ ಮನೆ ಬಿಡೋಣ ನಮ್ಮ ಅತ್ತಿನ ಮಾವನ್ನ. ಊರನ್ ಮಂದಿ ನಮ್ಗೆ ಚೀಟು ಅಂತಾರ ನಾಳೆ. ಅಯ್ಯ ನೋಡು ಮಗ ಸೊಸಿ ಸಾಕ್ಲಿಲ್ಲ, ಅದಕ್ಕೆ ಹೆಣ್ಣು ಮಕ್ಕಳ ಮನ್ಯಾಗ ಹೋಗಿ ಬಿದ್ದು ಸತ್ತೋದ್ಲು ಅಂತ ಅನ್ಸ್ಕೊಳೋದು ಬೇಕನ? ಇನ್ ಮೇಗಿದ್ದ ನಾಟಕ ಮಾಡೋಣ. ಹ್ಮ್ ಅತ್ತಿಯರಿದ್ರಿಗೆ ನೀನು ಭಾಳ ಮಾತಾಡ್ಸಕ್ ಹೋಗ್ಬೇಡ, ಅವ್ರಿಗೆ ಅದು ತಡ್ಕೊಳಕ್ ಆಗಂಗಿಲ್ಲ. ಹ್ಮ್ ಸ್ವಲ್ಪ ದಿನ ಹ್ಮ್ ಅತ್ತಿಯರ್ನ ನಮ್ಮಂತೆ ಮಾಡ್ಕೋಬೇಕು ಈಗ. ಅಲ್ಲಿವರೆಗೂ ಒಂದಿಟ್ಟು ಸುಮ್ಮನೆ ಇರಕ್ಕಲಿ.
ಹ್ಮ್ ಆಯ್ತಪ್ಪ. ಹೋ ಇದು ಬರಕತ್ತೈತಿ. ಹ್ಮ್ ಏ ಇನ್ನೊಂದು ವಿಚಾರ ನೆನಪಾರಿದ್ನ ಮರೆ ನಾನು. ನಿಮ್ಮ ಅಣ್ಣ ಫೋನ್ ಹಚ್ಚಿದ್ದ, ಮತ್ತ ಏನ ಕುಬ್ಸ ಮಾಡ್ತಾರಂತ ನಿಮ್ಮ ಅಣ್ಣನ ಹೆಂಡತಿದ, ನೀನ ಮುಂದ್ ನಿಂತು ಮಾಡ್ಬೇಕಂತ, ಅದೇನೇನ ಕಾರ್ಯಕ್ರಮ ಅದಾವಲ್ಲ ಅದಕ್ಕ ದೊಡ್ಡ ಪ್ರಮಾಣದಾಗ ಮಾಡ್ತಾರಂತ ಅಂತ ಹೇಳಿದ್ ನೋಡ್. ಆ, ಅದಕ್ಕೆಲ್ಲ ನಾವ ನಮ್ಮ ಅಂಗಡಿಯಾಗಿಂದನ ರೇಷನ್ ತಗೊಂಡ್ ಹೋಗ್ತಾರಂತ, ಅದಕ್ಕ ನಿಮ್ಮ ಅಣ್ಣ ಫೋನ್ ಹಚ್ಚಿ ಹೇಳಿದ.
ಅಯ್ಯಯ್ಯ, ನಾ ಹೋದ್ನಿ ಅಂದ್ರೆ ನಮ್ಮ ಅಣ್ಣನ ಹಿಂತಿ ಮಕ ಹಿಂತಾಗತ್ತ. ನಾ ಬರಂಗಿಲ್ಲಪ್ಪ, ಬೇಕಂದ್ರೆ ನೀವು ಹೋಗು. ಹಾ ಆಯರ್ಕ ಅರಿಬಿ ಅದು ಕೊಟ್ಟು ಕಳಿಸ್ತಾನೆ, ನೀನ ಹೋಗು.
ಏ ಇನ್ನೊಂದು ವಿಚಾರ ಗೊತ್ತ ನಿನಗ? ನಿಮ್ಮ ಅಣ್ಣನ ಹೆಂಡತಿನ ಆಕಿನ ಮುಂದೆ ಬಂದ್ ನಿಂತು ಮಾಡೋವಳ ಕಾಳ್ರಿ ಕಾರ್ಯಕ್ರಮ ಅಂತೇಳಿ ಅಂದಳಂತ.
ಯಾರು ನಮ್ ಗೌರಿ ವೈನಿನ? ಅಯ್ಯೋ ನಂಬಕ ಆಗವಲ್ದು, ಏನೋ ಒಂದು ಹುಣ್ಣಾರ್ ಇಟ್ಕೊಂಡಿರ್ತಾಳಪ್ಪ ಆಕಿ, ನಿಯಮ್ನೆ ಕೆಲ್ಲಕ್ಕಿ. ನಾನು ಬರಂಗಿಲ್ಲ, ನೀ ಹೋಗು.
ಏ ಹಂಗಂದ್ರೆ ಹೆಂಗ, ತಪ್ಪಾಗಂಗಿಲ್ಲ, ಹೋಗಿ ಮುಂದೆ ನಿಂತು ಕಾರ್ಯಕ್ರಮ ಮಾಡಿ ಬರು ನಡಿ.
ಅಲ್ಲಿ ಏನಾರ ಮಿಸ್ಗಿಲ್ಲ ಅಂದ್ರ ಅಲ್ಲೇ ಬೇಷ ಜಾಸ್ತಿ ಬರ್ತೀನಿ ಆಕಿನ. ಹ್ಮ್ ಆಕಿ ಏನ್ ಮಾಡಕ್ಕೂ ಹೇಸಿಲ್ಲ ಗೊತ್ತನ? ಆಕಿ ನಾನು ಕರಿಯಾಕತ್ತಾಳ ಅಂದ್ರೆ ಏನೋ ಒಂದ್ ಐತ್ರಿ.
ಹಾ ನೋಡು. ನಿದ್ದೆ ಒಂದು ಭಾಳ ಬರಕತ್ತೈತಿ ಮರೆ, ಮಕ್ಕೋತಿನ.